10ನೇ ತರಗತಿ ಅಥವಾ SSLC ಮುಖ್ಯ ಪರೀಕ್ಷೆ 2025ರ ದೃಷ್ಟಿಯಿಂದ ಸಂಭವನೀಯವಾಗಿ ಕೇಳಬಹುದಾಗಿರುವಂತಹ ಕೆಲವೊಂದು ಪ್ರಮುಖ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಒಂದು ಅಂಕದಲ್ಲಾಗಿರ್ಲಿ ಅಥವಾ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಾಗಿರ್ಲಿ ಕೇಳಬಹುದಾಗಿರುವಂತಹ ಕೆಲವೊಂದು ಇಸ್ವಿ ಅಥವಾ ವರ್ಷಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನ ಒಳಗೊಂಡಿರುವಂತದ್ದಾಗಿರ್ತದೆ. ಕೆಲವೊಂದು ಪ್ರಶ್ನೆಗಳು ರಿಪೀಟ್ ರಿಪೀಟ್ ಆಗಿ ಅದೇ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಕೇಳುವಂತಹ ಸಹ ಪ್ರಶ್ನೆಗಳು ಸಹ ಆಗಿರುವಂತದ್ದಾಗಿದೆ. ಹೀಗಾಗಿ ರಾಜ್ಯಶಾಸ್ತ್ರದಲ್ಲಿರುವಂತಹ ಪ್ರಮುಖ ವರ್ಷಗಳು ಮತ್ತು ಇಸ್ವಿಗಳನ್ನು ಎಲ್ಲವನ್ನು ನೋಡ್ಕೊಂಡು ಬರೋಣ. ಇದರಲ್ಲಿ ಯಾವುದಾದ್ರೂ ಒಂದು ಪ್ರಮುಖವಾಗಿ ಕೇಳಬಹುದಾಗಿರುವಂತದ್ದು ಆಗಿರುವಂತದ್ದು. 2001 ಸರ್ವ ಶಿಕ್ಷಣ ಅಭಿಯಾನ ಜಾರಿಗೆ ಬಂದಿರುವಂತದ್ದು. 1988 ರಾಷ್ಟ್ರೀಯ ಸಾಕ್ಷರತಾ ಮಿಷನ್, ಇನ್ನು 2009 ಶಿಕ್ಷಣ ಹಕ್ಕು ಕಾಯ್ದೆ ಅಥವಾ RTE ಕಾಯ್ದೆ ಜಾರಿಗೆ ಬಂದಿರುವಂತದ್ದು ಆಗಿದೆ. ಇನ್ನು 2011 ಭಾರತ ಜನಸಂಖ್ಯೆಯ ಜನಗಣತಿ ಆಗಿರುವಂತದ್ದು. ಜನಸಂಖ್ಯೆ ಇರುವಂತದ್ದು 2011ರ ಜನಗಣತಿ ಪ್ರಕಾರ 121 ಕೋಟಿ ಮತ್ತು ಸಾಕ್ಷರತೆ ಪ್ರಮಾಣ 74% ಸಾಕ್ಷರತೆ. ಈಗ ಹೊಸದಾಗಿ 2021ರಲ್ಲಿ ಜನಗಣತಿ ಆಗ್ಬೇಕಾಗಿರುವಂತದ್ದು, ಆದ್ರೆ ಕೋವಿಡ್-19 ನ ಕಾರಣದಿಂದಾಗಿ ಆಗ ಜನಗಣತಿ ಆಗಿಲ್ಲ. 2011ರ ಜನಗಣತಿಯ ಆಧಾರದ ಮೇಲೆ ಈ ಒಂದು ಅಂಕಿಅಂಶಗಳಿರುವಂತದ್ದು. ಹಾಗಾಗಿ ಇದು ಒಂದು ಸಹ ಪ್ರಮುಖವಾಗಿರುವಂತಹ ಒಂದು ಅಂಶ ಆಗಿರುವಂತದ್ದು. ಇನ್ನು 1999 ಕಾರ್ಗಿಲ್ ಯುದ್ಧ ಆಗಿರುವಂತದ್ದು. 1949 ಕಮ್ಯುನಿಸ್ಟ್ ಚೀನಾಗೆ ಭಾರತದ ಮಾನ್ಯತೆ ಕೊಟ್ಟಿರುವಂತದ್ದಾಗಿದೆ. 1962 ಭಾರತದ ಮೇಲೆ ಚೀನಾ ದಾಳಿಯಾಗಿರುವಂತದ್ದು. 1966 ತಾಷ್ಕೆಂಟ್ ಒಪ್ಪಂದ ನಡೆದಿರುವಂತದ್ದು. 1776 ಅಮೆರಿಕ ಸ್ವತಂತ್ರ ಸಂಗ್ರಾಮ ನಡೆದಿರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು 1789 ಫ್ರಾನ್ಸಿನ ಮಹಾಕ್ರಾಂತಿ ಘಟಿಸಿರುವಂತದ್ದಾಗಿದೆ. 1917 ರಷ್ಯಾ ಕ್ರಾಂತಿ ನಡೆದಿರುವಂತದ್ದಾಗಿದೆ. 1948 ಡಿಸೆಂಬರ್ 10 ಮಾನವ ಹಕ್ಕುಗಳ ಉದ್ಘೋಷಣೆ. 1948 ಡಿಸೆಂಬರ್ 10 ಇದು ಒಂದು ಪ್ರಮುಖವಾಗಿರುವಂತಹ ಇಸ್ವಿ ದಿನ ಆಗಿರುವಂತದ್ದಾಗಿದೆ. ಇದರ ಮೇಲೆ ಬಹಳಷ್ಟು ಬಾರಿ ಹಿಂದಿನ ಪರೀಕ್ಷೆಯಲ್ಲಿ ಪ್ರಶ್ನೆ ಬಂದಿರುವಂತದ್ದು. 1948 ಡಿಸೆಂಬರ್ 10 ಮಾನವ ಹಕ್ಕುಗಳ ಉದ್ಘೋಷಣೆ ಆಗಿರುವಂತದ್ದು. ಇನ್ನು 1963 ಅಮೆರಿಕ ಮತ್ತು ರಷ್ಯಾ ಶಸ್ತ್ರಾಸ್ತ್ರ ಒಪ್ಪಂದ ನಡೆದಿರುವಂತದ್ದು. 2001 ಅಮೆರಿಕದ ವಿಶ್ವ ವ್ಯಾಪಾರ ಕೇಂದ್ರ ಧ್ವಂಸ ಆಗಿರುವಂತದ್ದು. 2007 ನವೆಂಬರ್ 26 ಮುಂಬೈ ತಾಜ್ ಹೋಟೆಲ್ ಮೇಲೆ ಉಗ್ರರ ದಾಳಿ ನಡೆದಿರುವಂತದ್ದಾಗಿದೆ. ಇನ್ನು 1945 ಅಕ್ಟೋಬರ್ 24 ವಿಶ್ವಸಂಸ್ಥೆ ಸ್ಥಾಪನೆಯಾಗಿರುವಂತಹ ವರ್ಷ ಆಗಿರುವಂತದ್ದು. ಇದು ಸಹ ಪ್ರಮುಖವಾಗಿರುವಂತಹ ಇಸ್ವಿ ಮತ್ತು ದಿನ ಆಗಿರುವಂತದ್ದಾಗಿದೆ. 1945 ಅಕ್ಟೋಬರ್ 24 ವಿಶ್ವಸಂಸ್ಥೆ ಸ್ಥಾಪನೆ ದಿನ. ಇನ್ನು 1945 ಆಹಾರ ಮತ್ತು ಕೃಷಿ ಸಂಸ್ಥೆ ಸ್ಥಾಪನೆ ಆಗಿರುವಂತದ್ದು. 1948 ವಿಶ್ವ ಆರೋಗ್ಯ ಸಂಸ್ಥೆ ಸ್ಥಾಪನೆ ಆಗಿರುವಂತದ್ದು. ಇನ್ನು 1946 ಯುನೆಸ್ಕೋ ಸ್ಥಾಪನೆ ಆಗಿರುವಂತದ್ದು ಆಗಿದೆ.
ಇನ್ನು 1946 ಯುನಿಸೆಫ್ ಸ್ಥಾಪನೆಯಾಗಿರುವಂತದ್ದು. 1945 ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಥವಾ IMF ಸ್ಥಾಪನೆಯಾಗಿರುವಂತದ್ದು. 1947 ವಿಶ್ವ ಬ್ಯಾಂಕ್ IBRD ಸ್ಥಾಪನೆಯಾಗಿರುವಂತದ್ದು. 1995 ಜನವರಿ 1 ವಿಶ್ವ ವ್ಯಾಪಾರ ಸಂಘ WTO ಸ್ಥಾಪನೆಯಾಗಿರುವಂತದ್ದು. 1926 ಕಾಮನ್ವೆಲ್ತ್ ರಾಷ್ಟ್ರ ಸಂಘ ಸ್ಥಾಪನೆಯಾಗಿರುವಂತದ್ದು. 1985 ಸಾರ್ಕ್ SAARC SAARC ಸ್ಥಾಪನೆಯಾಗಿರುವಂತದ್ದಾಗಿದೆ. 1992 European union ಸ್ಥಾಪನೆಯಾಗಿರುವಂತದ್ದು. 1967 ASEAN ಸ್ಥಾಪನೆಯಾಗಿರುವಂತದ್ದು. 1963 ಆರ್ಗನೈಸೇಷನ್ ಆಫ್ರಿಕನ್ ಯೂನಿಟಿ ಸ್ಥಾಪನೆಯಾಗಿರುವಂತದ್ದು. ಇನ್ನು ಸಮಾಜಶಾಸ್ತ್ರದಲ್ಲಿ ಬರುವಂತಹ ಕೆಲವೊಂದು ಪ್ರಮುಖವಾಗಿರುವಂತಹ ವರ್ಷಗಳು, ಇಸ್ವಿಗಳನ್ನ ಗಮನಿಸಿದಾಗ 1955 ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಜಾರಿಗೆ ಬಂದಿರುವಂತದ್ದಾಗಿದೆ. ಇನ್ನು 1976 ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಅಂತೇಳಿ ಇದಕ್ಕೆ ಕರೆದಿರುವಂತದ್ದಾಗಿದೆ. ಇನ್ನು 1989 ಅಸ್ಪೃಶ್ಯತಾ ನಿರ್ಮೂಲನಾ ಜವಾಬ್ದಾರಿ ರಾಜ್ಯ ಸರ್ಕಾರಗಳಿಗೆ ಕೊಡಲ್ಪಟ್ಟಿರುವಂತದ್ದಾಗಿದೆ. ಇನ್ನು 1976 ಸಮಾನ ವೇತನ ಕಾಯ್ದೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಕಾಯ್ದೆ 1976ರಲ್ಲಿ ಜಾರಿಗೆ ಬಂದಿರುವಂತದ್ದಾಗಿದೆ. ಇನ್ನು 1973 ಚಿಪ್ಕೋ ಚಳುವಳಿ ನಡೆದಿರುವಂತದ್ದು. 1983 ಅಪ್ಪಿಕೋ ಚಳುವಳಿ ನಡೆದಿರುವಂತದ್ದಾಗಿದೆ. ಇನ್ನು 1986 ಬಾಲ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಜಾರಿಗೆ ಬಂದಿರುವಂತದ್ದು ಒಂದು ಪ್ರಮುಖವಾಗಿರುವಂತಹ ಇಸ್ವಿ ಆಗಿರುವಂತದ್ದು ಆಗಿದೆ. ಇನ್ನು 1988 ರಾಷ್ಟ್ರೀಯ ಬಾಲ ಕಾರ್ಮಿಕ ಯೋಜನೆ. ಇನ್ನು 1987 ಬಾಲ ಕಾರ್ಮಿಕ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ನೀತಿ. 1988 ಬಾಲ ಕಾರ್ಮಿಕ ಕಲ್ಯಾಣಕ್ಕಾಗಿ ಕಾರ್ಯ ಯೋಜನೆ. 2006 ಬಾಲಾಶ್ರಮ ನಿರ್ಮೂಲನ ಮತ್ತು ಪುನರ್ವಸತೀಕರಣ ಕಾಯ್ದೆ. ಇನ್ನು 2006 ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂದಿರುವಂತದ್ದಾಗಿದೆ. ಈಗಾಗಲೇ 1929 ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, 1986 ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಮುಂಚೆ ಇತ್ತು. ಆದರೆ ಮುಂದೆ ಅದು 2006ರಲ್ಲಿ ಹೊಸ ಕಾನೂನು ಜಾರಿಗೆ ಬಂದಿರುವಂತದ್ದು ಆಗಿದೆ. 2006ರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂದಿರುವಂತದ್ದು. ಇನ್ನು 1992 ಡಿಸೆಂಬರ್ 11 ಭಾರತ ಮಕ್ಕಳ ಹಕ್ಕುಗಳ ಒಡಂಬಡಿಕೆಗೆ ಸಹಿ ಹಾಕಿತು. ಇನ್ನು 1961 ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿರುವಂತದ್ದು. 1986 ವರದಕ್ಷಿಣೆ ನಿಷೇಧ ಕಾಯ್ದೆ ತಿದ್ದುಪಡಿಯಾಗಿ ಜಾರಿಗೆ ಬಂದಿರುವಂತದ್ದು. ಇನ್ನು 1994 ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಜಾರಿಗೆ ತಂದಿರುವಂತದ್ದಾಗಿದೆ. ಇನ್ನು ಪ್ರಮುಖ ವಿಧಿಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ 17ನೇ ವಿಧಿ ಅಸ್ಪೃಶ್ಯತಾ ಆಚರಣೆ ನಿಷೇಧ ವಿಧಿ ಇರುವಂತದ್ದಾಗಿದೆ. 21A ವಿಧಿ ಶಿಕ್ಷಣವು ಮೂಲಭೂತ ಹಕ್ಕಾಗಿರುವುದನ್ನ ಹೇಳಿರುವಂತಹ ವಿಧಿಯಾಗಿರುವಂತದ್ದು. ಇನ್ನು 24ನೇ ವಿಧಿ ಬಾಲ ಕಾರ್ಮಿಕತೆ ಆಚರಣೆ ನಿಷೇಧ ಮಾಡಿರುವಂತಹ ವಿಧಿಯಾಗಿರುವಂತದ್ದು. ಈ ವಿಧಿಗಳಿಗೆ ಸಂಬಂಧಿಸಿದಂತೆ ಇವು ಮೂರು ಬಹಳ ಪ್ರಮುಖವಾಗಿರುವಂತಹ ವಿಧಿಗಳು ಸಹ ಆಗಿರುವಂತದ್ದು ಆಗಿದೆ. ಈ ರೀತಿಯಾಗಿ ಈ ವಿಡಿಯೋದಲ್ಲಿ ನಾವು ಕೆಲವೊಂದು ಪ್ರಮುಖವಾಗಿರುವಂತಹ ಇಸ್ವಿ ಅಥವಾ ವರ್ಷಗಳು, ಇನ್ನು ಪ್ರಮುಖವಾಗಿರುವಂತಹ ವಿಧಿಗಳನ್ನ ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದು. ಈ ಎಲ್ಲ ಅಂಶಗಳು ಒಂದು ಅಂಕದ ಪ್ರಶ್ನೆಗಳಲ್ಲಾಗಿರ್ಲಿ ಅಥವಾ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಾಗಿರ್ಲಿ ಕೇಳುವಂತ ಸಾಧ್ಯತೆ ಇರುವಂತಹ ಒಂದು ಪ್ರಮುಖ ಪ್ರಶ್ನೆಗಳಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ವಿಡಿಯೋಗಳು, ಹಿಂದಿನ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆ ಅಥವಾ ಮಾದರಿ ಉತ್ತರಗಳ ವಿಡಿಯೋಗಳು, ಹಿಂದೆ ನಡೆದಿರುವಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಮಾದರಿ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ. ಈ ವಿಡಿಯೋದ ಕೊನೆಯಲ್ಲೂ ಸಹ ಪ್ಲೇ ಲಿಸ್ಟ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.